ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈಗಾಗಲೇ ನಮ್ಮ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ ನಿಮ್ಮ ಸಹಕಾರ ಪ್ರೋತ್ಸಾಹದಿಂದ 1000ಕ್ಕೂ ಅಧಿಕ ಜನ ಸಬ್ಸ್ಕ್ರೈಬರನ್ನ ಪಡೆದಿದೆ. ಅದಕ್ಕಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಸಹಕಾರ ಹಾಗೂ ಪ್ರೋತ್ಸಾಹ ಸದಾಕಾಲ ಹೀಗೆ ಇರಲಿ. ಆತ್ಮೀಯ ಬಂಧುಗಳೇ, ಪ್ರತಿಯೊಬ್ಬ ಸನಾತನ ಧರ್ಮದ ಅನುಯಾಯಿಗೂ ಕೂಡ ಜೀವನದಲ್ಲಿ ಒಂದು ಬಾರಿ ಕಾಶಿ ಯಾತ್ರೆಯನ್ನ ಮಾಡಬೇಕು ಹಾಗೂ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಶ್ರೀ ಕಾಶಿ ವಿಶ್ವನಾಥನ ದರ್ಶನವನ್ನ ಪಡೆಯಬೇಕು ಮತ್ತು ಗಂಗೆಯ ಪುಣ್ಯ ಮಡಿಲಿನಲ್ಲಿ ಮಿಂದು ಪಾವನರಾಗಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಆದರೆ ಅದು ಅನೇಕ ಕಾರಣಗಳಿಂದ ಸಾಧ್ಯವಾಗ್ತಾ ಇರಲ್ಲ. ಕಾರಣ, ಈ ಹಿಂದಿನ ಕಾಲದಲ್ಲಿ ಅಷ್ಟಾಗಿ ಪ್ರಯಾಣದ ವ್ಯವಸ್ಥೆ ಇರಲಿಲ್ಲ. ಆದರೆ ಈಗ ಹಾಗಲ್ಲ. ಕೇವಲ 2 ಗಂಟೆಯ ವಿಮಾನ ಪ್ರಯಾಣದಲ್ಲಿ ಹಾಗೂ 2 ದಿನದ ರೈಲಿನ ಪ್ರಯಾಣದಲ್ಲಿ ಪುಣ್ಯ ಹಾಗೂ ಪುರಾತನ ನಗರಿಯಾದಂತಹ ಕಾಶಿ ನಗರವನ್ನ ಸೇರಬಹುದು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನ ಕಾಶಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅಂತಹ ಕಾಶಿ ಯಾತ್ರೆಯನ್ನ ಮಾಡುವಂತಹ ಭಕ್ತಾದಿಗಳಿಗಾಗಿ ಕೆಲವೊಂದು ಸರಿಯಾದ ಮಾಹಿತಿಗಳ ಕೊರತೆಯಿಂದ ಕಾಶಿಯಲ್ಲಿರುವ ಚಮತ್ಕಾರವನ್ನ ಸೃಷ್ಟಿಸುವ ಹಾಗೂ ಮಾನವನ ಊಹೆಗೂ ನಿಲುಕದ ಪವಾಡವನ್ನ ಸೃಷ್ಟಿಸುವ, ಮಾನವನ ಜೀವನವನ್ನ ಉದ್ಧಾರ ಮಾಡುವಂತಹ ಅನೇಕ ಪುಣ್ಯ ಚಮತ್ಕಾರಿ ಪವಾಡ ಸ್ಥಳಗಳ ದರ್ಶನವನ್ನ ಮಾಡದೆ ಹಾಗೆ ಹಿಂದಿರುಗುತ್ತಿದ್ದಾರೆ. ಇದನ್ನ ಗಮನಿಸಿದಂತಹ ನಮ್ಮ ಸಂಸ್ಥೆ ಅಂತಹ ಚಮತ್ಕಾರಿ ಸ್ಥಳಗಳಿಗೆ ಹಾಗೂ ಇತರೆ ಮಾಹಿತಿಗಳನ್ನ ನಿಮ್ಮೆಲ್ಲರಿಗೂ ನೀಡುವ ಸಲುವಾಗಿ 21 ದಿನಗಳ ಕಾಲ ಕಾಶಿಯಲ್ಲಿ ಇದ್ದು ಅನೇಕ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿಯ ವಿಶೇಷ ಮಾಹಿತಿಯನ್ನ ನಿಮಗಾಗಿ ತಂದಿದ್ದೇವೆ. ಹಾಗೂ ನಾಳೆಯಿಂದ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಕಾಶಿ ಯಾತ್ರೆಯ ಬಹು ಪ್ರಮುಖ ವಿಡಿಯೋಗಳ ಸರಣಿ ಪ್ರಾರಂಭವಾಗಲಿದೆ. ಅದನ್ನ ಸಂಪೂರ್ಣವಾಗಿ ನೀವೆಲ್ಲರೂ ಕೂಡ ವೀಕ್ಷಿಸಬೇಕು. ವೀಕ್ಷಿಸುವುದರ ಜೊತೆಗೆ ಒಂದು ಪುಸ್ತಕ ಪೆನ್ನಿನೊಂದಿಗೆ ಅದನ್ನು ನೀವು ಬರೆದುಕೊಳ್ತಾ ಹೋಗಬೇಕು. ಈ ಮುಂದಿನ ನಿಮ್ಮ ಕಾಶಿ ಯಾತ್ರೆಗೆ ನಮ್ಮ ಸಂಸ್ಥೆ ನೀಡುವಂತಹ ಈ ಮಾಹಿತಿ ನಿಮಗೆ ದಾರಿದೀಪವಾಗಬಹುದು. ಧನ್ಯವಾದಗಳು.